ಎಲ್ಲರೂ ಜೋರಾದ ಮುಖಾಂತರ ಪೂಜೆಗೆ ಸನ್ಮಾನ ಮಾಡಿಕೊಡ್ಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಗುರುವಾಣಿಯನ್ನು ನೆನೆಸುತ್ತಾ ಈಗ ಸ್ಪರ್ಧೆಗೆ ಚಾಲನೆ ಕೊಡಲು ಈಗಿನ ಪೂಜಾ ಕಾರ್ಯಕ್ರಮ ನೆರವೇರುತ್ತದೆ.
ಚಲೋ ಮಾಡಿ ಛತ್ರಿಗೆ ಎಲ್ಲಿತ್ತಪ್ಪ? ಛತ್ರಿ ಚಲೋ ಮಾಡಿ ಹೆಂಗ್ ಮಾಡಿದ್ ಎಲ್ಲಿತ್ತು?
ಬೇಡಿ ಈಟ್
ಯಾವ
ಅದೋನಿ.
ಛತ್ರಿ ಬಾರಿ ಅದ, ಗಾಳಿ ತನ್ನ ನಮ್ಮ ಛತ್ರಿ ಸಂಪ್ರದಾಯ ಹುಡುಗರು ಒಬ್ರು ಸವಲು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನ ಕುರುಮಾ ದೇವೋ ನಿರ್ವಿಘ್ನ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎಂಬ ವಾಣಿಯನ್ನು ನೆನೆಸುತ್ತಾ ಈಗ ಪೂಜೆ ನೆರವೇರುತ್ತದೆ. ದಾನಸ್ವಾಮಿ ಅವರಿಂದ ಪೂಜಾ ಕಾರ್ಯಕ್ರಮ ನೆರವೇರುತ್ತದೆ.
ಕಾಯಿ ಹೊಡ್ಯಕಲಕ್ ಬೆದರ್ತಾವ ಈಗೆಲ್ಲ.
ಏ ಇಲ್ಲಿ ಪೂಜೆ ಸರ್ ಫೇಸ್.
ಪೂಜಾ ಕಾರ್ಯಕ್ರಮ ನೆರವೇರಿಸಿದ ಅತಿಥಿ ಗಣ್ಯ ಮಹನೀಯರಿಗೆ ತುಂಬು ಹೃದಯದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ಭೀಮರಾಯ ಅರ್ಜುನ ಸರ್ ಅವರು ಎತ್ತುಗಳ ಭಾರ ಎಳೆಯುವ ಸ್ಪರ್ಧೆಗೆ ಚಾಲನೆ ನೀಡಬೇಕಾಗಿ ವಿನಂತಿ. ದಯವಿಟ್ಟು ರಿಬ್ಬನ್ ಕತ್ತರಿಸುವುದರ ಮೂಲಕ ಎಲ್ಲ ಅತಿಥಿ ಗಣ್ಯ ಮಹನೀಯರು ಮತ್ತು ಎತ್ತುಗಳ ಮುಂದೆ ಭಾರ ಎಳೆಯುವ ಸ್ಪರ್ಧೆಗೆ ಅತಿಥಿ ಗಣ್ಯಾದಿ ಗಣ್ಯ ಮಹನೀಯರು ಎಲ್ಲರೂ ರಿಬ್ಬನ್ ಕತ್ತರಿಸುವುದರ ಮೂಲಕ ಈ ಒಂದು ಎತ್ತುಗಳ ಭಾರ ಎಳೆಯುವ ಸ್ಪರ್ಧೆಗೆ ಚಾಲನೆ ನೀಡಬೇಕಾಗಿ ವಿನಂತಿಸುತ್ತೇನೆ.
ಪ್ರೇಕ್ಷಕರು ಅತ್ಯಂತ ಆದರದಿಂದ ಕಾಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಏನಪ್ಪ ಅಂದ್ರೆ ಖುಷಿ ಕೊಡುವಂತ ವಿಚಾರ. ಈಗ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮ ಉದ್ಘಾಟನೆ ನಂತರ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತದೆ. ಗುರುವಿನ ಗುಲಾಮನಾಗುವ ತನಕ ಬಿಡುವುದನ್ನ ಮುಕುತಿ ಎನ್ನುವ ಒಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ಕಾರ್ಯಕ್ರಮಕ್ಕೆ ಚಾಲನೆ ಬರುತ್ತೆ. ಈಗ ಎಲ್ಲರೂ ಪ್ರೇಕ್ಷಕರು ಎಲ್ಲರೂ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಾ ಎಲ್ಲರೂ ಗ್ರೌಂಡ್ ಬಿಟ್ಟು ಔಟ್ ಸೈಡ್ ಹೊರಗಡೆ ಬರಬೇಕು. ಗ್ರೌಂಡ್ ಬಿಟ್ಟು ಹೊರಗಡೆ ಬರಬೇಕು. ಕೇವಲ ಎತ್ತಿನಲ್ಲಿ ಬಂದ ಒಂದು ಐದರಿಂದ ಆರು ಜನ ಮಾತ್ರ ಎತ್ತಿನಲ್ಲಿ ಇರ್ತಾರೆ. ಉಳಿದಂತ ಎಲ್ಲಾ ಜನ ಕೂಡ ಏನಪ್ಪ ಅಂದ್ರೆ ಸ್ಟೇಜ್ ಬಿಟ್ಟು ಹೊರಗಡೆ ಬರಬೇಕು. ಹಲೋ ಹಲೋ, ದಯವಿಟ್ಟು ಎಲ್ಲರೂ ಆಚೆ ಹೋಗ್ಬೇಕಪ್ಪ. ಗ್ರೌಂಡ್ ಬಿಟ್ಟು ಎಲ್ಲರೂ, ದಯವಿಟ್ಟು ಎಲ್ಲರೂ ಆಚೆ ಹೋಗ್ಬೇಕಪ್ಪ ಎಲ್ಲರೂ ದಯವಿಟ್ಟು.
ದಯವಿಟ್ಟು ಹಲೋ, ದಯವಿಟ್ಟು ಎಲ್ಲರೂ ಹೊರಗಡೆ ಇರ್ಬೇಕಪ್ಪ. ದಯವಿಟ್ಟು ಎಲ್ಲ ಹೊರಗಡೆ ಇರಪ್ಪ. ದಯವಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕು ಎಲ್ಲರೂ. ದಯವಿಟ್ಟು ಗ್ರೌಂಡ್ ಪಿಚ್ ಬಿಟ್ಟು ಎಲ್ಲರೂ ಹೊರಗಡೆ ಇರ್ಬೇಕಪ್ಪ. ಏಳು ಜನ ಬಿಟ್ಟು ಉಳಿತಾಗ ಎಲ್ಲರೂ ಹೊರಗಡೆ ಹೋಗ್ಬೇಕು ಅಲ್ಲಿ. ದಯವಿಟ್ಟು ಎಲ್ಲರೂ ಆಚೆ ಹೋಗ್ಬೇಕಪ್ಪ ಗ್ರೌಂಡ್ ಬಿಟ್ಟು. ದಯವಿಟ್ಟು ಏಳು ಜನ ಮಾತ್ರ ಒಳಗಡೆ ಇರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದ್ರೆ ದಯವಿಟ್ಟು ಗ್ರೌಂಡ್ ಆಚೆ ಇರ್ಬೇಕಪ್ಪ ಎಲ್ಲರೂ. ಊರಿನ ಗ್ರಾಮಸ್ಥರಾಗಿರ್ಬೋದು, ಯಾರಾಗಿರ್ಬೋದು, ದಯವಿಟ್ಟು ಏಳು ಜನ ಮಾತ್ರ ಇಲ್ಲಿ ಒಳಗಡೆ ಇರ್ತಕ್ಕಂಥದ್ದು. ಮಿಕ್ಕಿದವರೆಲ್ಲ ಹೊರಗಡೆ ಹೋಗ್ಬೇಕು ಎಲ್ಲರೂ. ದಯವಿಟ್ಟು ದಯವಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕಪ್ಪ.
హలో చెప్పు.
ದಯವಿಟ್ಟು ಎಲ್ಲರೂ ಆಚೆ ಇರ್ಬೇಕಪ್ಪ.
ఎవరే అబ్బా మా ఉండి అట్లా ఉండ మ్యూట్ చేస్తాను.
ದಯವಿಟ್ಟು ಹೊರಗಡೆ ಹೋಗ್ರು ಎಲ್ಲರೂ.